ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ತಾರೆ. ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದ್ದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವೆ.
ನೋಡಲೇ ಯಾವಕ್ಕೆ ಬಂದಾಳಗ. ಆ ಬಾ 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 ಬಾ, ಏನ್ ಚಂದ ಅಪ್ಪ.
ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ.
ಏ ಅವ್ನ್ ಬಸ್ ಕರ್ರಿ ಲೇ, ಏ ಬರ್ರಿ ಲೇ, ನಿಮ್ಮ ಅವ್ನ್ ಜಲ್ದಿ ಬರ್ರಿ.
ಗೊತ್ತು ಗುರಿ
ಬ್ಯೂಟಿ ಬೆಂಕೈತಿ, ಲುಕ್ಕು ತಂಪೈತಿ, ಕಾಕ ಕಿಕ್ಕ ಹೊಡೆಯೋ ದಂದ ಮಿಕ್ಕೈತಿ, ಪೋರಿ ನೋಡಾಕ ಬಾಳ ಬಿಗುವೈತಿ, ಏರಿ ಹೋಗಾಕ ಹೋರಿ ಕಾದೈತಿ, ಹುಚ್ಚ ಹಿಡಿಸೈತಿ, ಗಿಚ್ಚಿ ಹೊಡಿತೈತಿ, ಕಚ್ಚ ದೇಸಿ ಪೋರಿ ಚಂದ್ರ ಚಕೋರಿ. ಬರುತ್ತೀನಿ ಹೊಲ ಮನಿ, ನೀ ನನಗೆ ಯಜಮಾನಿ, ತಿರುಗಿ ನೋಡ ಸಾಕ ನನ್ನ ದನಿ. ಬ್ಯೂಟಿ ಕ್ಯೂಟಿ ಬ್ಯೂಟಿ ಕ್ಯೂಟಿ
ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ.
ಬ್ಯೂಟಿ ಬೆಂಕೈತಿ, ಲುಕ್ಕು ತಂಪೈತಿ, ಕಾಕ ಕಿಕ್ಕ ಹೊಡೆಯೋ ದಂದ ಮಿಕ್ಕೈತಿ, ಓರಿ ನೋಡಾಕ ಬಾಳ ಬಿಗುವೈತಿ, ಬೇರಿ ಹೋಗಾಕ ಹೊರಿ ಕಾದೈತಿ.
ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ತಾರೆ. ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದ್ದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ
ನಾಗರ ಹಾವಿನಂಗ ಜಡಿ ಬಾಳ ಉದ್ದ, ಒಮ್ಮೆರ ನೋಡಬೇಕು ಅಕ್ಕಿ ನಡಿಗಿ ಕದ್ದ, ಸಾಲ ಕೇಳುತ್ತೈತಿ ಜೇನು ಹುಳ ಬಂದ, ಸ್ವೀಟು ಕಮ್ಮಿ ಆತು ಕೊಡು ಸ್ವಲ್ಪ ಅಂತ, ಊರ ಬಿಸಿಲಿಗಿಂತ ಈಕಿ ಬಾಳ ಹಾಟು, ಬಂದ್ರ ಯಾರರ ಹಡ್ಡ ಪಕ್ಕಾ ಫೈಟು, ಕಾಡಿ ಬೇಡಿ ನೋಡಿ ಹಿಡಿಬೇಕು ಕೈ, ಕೂಡಿ ನಡೆಯಬೇಕು ಟಚ್ ಮಾಡ್ತ ಮೈ, ಪಾನು ಪರಕು ತಿಂದಿದ್ ಸಾಕು, ಡೊಳ್ಳು ಹೊಟ್ಟೆ ಒಳಗ ನೀನು ನೂಕು. ಬ್ಯೂಟಿ ನಾಟಿ ಬ್ಯೂಟಿ ನಾಟಿ. ಕೆಂಪನ ಗಿಣಿ ಮೂಗು ಮೈ ಹಾಲು ಬಣ್ಣ, ಗೋಲಿ ಕಣ್ಣ ಹುಡುಗಿ ನಡುಬಾಳ ಸಣ್ಣ, ಬಯಲು ಸೀಮ್ಯಾಗ ಬೇಕಿಂತ ಹೆಣ್ಣ, ಬ್ಯಾಡ ಅಂದೋರು ತಕ್ಕೋರಿ ಮಣ್ಣ, ಆದ್ರ ಲಗ್ನ ಇಕಿನ ಆಗ್ಬೇಕಲ್ಲ ದೋಸ್ತ, ಜಿಂಗಲ ಕಲಕ ಲೈಫ್ ಆಗ್ತೈತಿ ಮಸ್ತ, ಸಿಂಗಲ್ ಆಗೆ ಸಾಯ್ಬೇಕಂತ ದೇವ್ರಿಗೆ ಇಷ್ಟ, ಜಸ್ಟು ಮಿಸ್ಸು ಇದ್ನ ಕನ್ಸು ಮಾಡಿಟ್ಟ, ಓಟಿ ಪ್ಯಾಕೆಟು ಕುಡ್ದು ಟೈಟು, ಮತ್ತೆ ಕನ್ಸು ಬಿದ್ರ ನೀನು ಹೊಡಿ ಒಂಬತ್ ನಾಟಿ. ಬ್ಯೂಟಿ ಸಿದಾ ಬ್ಯೂಟಿ ನಾಟಿ ಬಶಲೆ
ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ತಾರೆ. ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದ್ದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ.
ಬ್ಯೂಟಿ
ಫ್ರೀ ಬಸ್ ಕೊಟ್ರು ಅಂದ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ.
ಕ್ಯೂಟಿ
ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ.
ಸ್ವಲ್ಪ ನೋಡ್ಕೊಂಡ್ ಮಾತಾಡೋದ್ ಕಲಿಯಮ್ಮ ಸಿನಿಮಾ ನಟಿ ಶೃತಿ ಅವ್ರೆ. ದಾರಿ ತಪ್ಪೋರು ದುಡ್ಕೊಂಡ್ ತಿನ್ನೋ ಮಹಿಳೆಯರಲ್ಲ. ಮೂರೊತ್ತು ಮೇಕಪ್ ಮಾಡ್ಕೊಂಡು ಮೂರ್ ಮೂರ್ ಗಂಡ್ರ ಜೊತೆಗೆ ಜೀವನ ಮಾಡ್ತಾರಲ್ಲ ಅಂತರ್ಗೆ ಅದು ಅವ್ರಿಗ್ ಗೊತ್ತಿರ್ತ. ಅವ್ರ ದಾರಿ ತಪ್ಪೋರು, ನಾವಲ್ಲ. ನಾವೇನಿದ್ರು ದೇವಸ್ಥಾನಕ್ ಹೋಗೋದು ಗೊತ್ತು, ನಾವ್ ಹೆಂಗ್ ಬಸ್ನಾಗ ಸೇಫ್ ಆಗಿ ಬರೋದು ಗೊತ್ತು. ಮುದುಕ್ಯಾರು ಇರ್ತಾರ, ಯುವ ಯುವತಿಯರು ಇರ್ತಾರ, ಅರೇದನ್ ಮಕ್ಳು ಇರ್ತಾರ. ದಾರಿ ತಪ್ಸಾಕ್ರಿ ಆಕಿ. ದಾರಿ ತಪ್ಪೋರ್ ನಾವಲ್ಲ, ದಾರಿ ತಪ್ಸ ಹೆಣ್ ಹಾಕಿ ನೋಡ್ರಿ. ಮೂರ್ ಮೂರ್ ಗಂಡ್ರ ಜೊತೆ ಜೀವನ ಮಾಡಿದಾರ್ರಿ ಅವ್ರು. ನಮ್ಮಂತ ಗಂಡ್ರ ಜೊತೆ ಜೀವನ ಮಾಡಾರ. ನಾವ್ ಗಂಡ್ರ ಜೊತೆ ಒಬ್ಬರ ಜೊತೆ ಜೀವನ ಮಾಡ್ತೀವಿ ನಾವು, ನಮಗ್ ಬೆಲೆ ಐತಿ. ಅಂತ ಸಿನಿಮಾ ನಟಿಯರ್ಗೆಲ್ಲ ಅವ್ರಿಗೇನ್ ಗೊತ್ತ್ರಿ? ಎಸಿ ಕಾರ್ನ್ಯಾಗೆಲ್ಲ ಅಡ್ಡಾಡೋದಲ್ರಿ, ಪೋಸ್ ಕೊಟ್ಟಂಗ ಅಲ್ರಿ. ನಾವ್ ಬಸ್ನಾಗ ಎದಕ್ ಹೋಗ್ತೀವ್ರಿ? ನಮ್ ಕಷ್ಟ ಅಂತ ಈ ದವಾಖಾನಿಗೆ ಅಂತ ಹೋಗಿರ್ತೀವಿ, ನಮ್ ಕಷ್ಟ ರೀ ಅದು. ತಿಳೋದ್ ಮಾತಾಡ್ ನೀನು. ತಿಳೋದ್ ಏನ್ ಮಾತಾಡ್ತಿ ಅಂದ್ರ ಇನ್ನೊಬ್ರು ಬ- ನಿನ್ ತಾಯಿನೂ ಅದಾಳ, ನಿನ್ ತಾಯಿನೂ ಹೋಗಿರ್ತಾಳ, ನಿನ್ ತಾಯಿನೂ ಅದೇ ತರನ ತಿಳ್ಕೊಬೇಕಾ? ನಿನ್ ತಾಯಿನೂ ದಾರಿ ತಪ್ಪ್ಯಾಳ, ನೀ ತಪ್ಪಿದಿ, ನಾವ್ ತಪ್ಪಿಲ್ಲ. ನೀನು ನಿನ್ ಸಿನಿಮಾ ಮಾಡಕ್ ಅಷ್ಟ ಲಾಯಕ್ ನೀನ. ನಮ್ಮ ಬಡ ಬಡವ್ರದ್ ಎರಡ್ ಸಾವಿರ ರೂಪಾಯಿ ಹಾಕ್ತಾನ, ನಾವ್ ಅದರಿಂದ ನಮ್ ಜೀವನ.